ನಮ್ಮ ಮನೆಗೆ ಬರ್ತಿತ್ತು ರೀ ಹಸು, ಗಬ್ಬಿತ್ತು, ಇಳ್ದೈತೆ ನೋಡ್ರಿ ಅದು. ಇವತ್ತು ಮುಂಜಾನೆ ಇಳ್ದೈತೆ, ನಿನ್ನೆ ಇಳ್ದೈತೆ.
ಹ್ಞೂ,
ಇಲ್ಲ
ಇದು ಅಲ್ಲೇ ಹೋಗೈತೆ.
ಮುಂಜಾನೆ ಕಾಲು ಸುಡ್ತಾವ ಇರ್ತ.
ಹಾಂ, ಬಿಸ್ಲಾಗ ನಿಂತೈತೆ.
ಒಂದು ನಿಮಿಷ ಅಜ್ಜಿ ಬೋದು.
ಹ್ಞೂ,
ಒಂದು ನಿಮಿಷ ಇಲ್ಕಂದ 1 ಅವರ್ ಆಗೈತಿ ಮುಂಜಾನೆ ಹೇಳ್ದತ್ತ.
ಮುಂಜಾನೆ ಆಗಿರ್ಬೇಕು ಅದು, ಮುಂಜಾನೆ ಇಳ್ದೈತೆ ಅದು.
ಇಲ್ಲ ಇವತ್ತ.
ಹ್ಞೂ, ಅದೇ ಮುಂಜಾನೆ ಇವತ್ತು. ಅಲ್ಲೇ ಹದ್ದಾಡಕತ್ತಿ ಬಿಡ್ತಾವ ನೋಡ್ರಿ ಅವು.
ಹ್ಞೂ, ಹುಡ್ದು ಆಡ್ತಾವ.
ನಾವು ಮನುಷ್ಯರಾದ್ರೆ ಹೆಂಗೆ ಮಾಡಿದ್ರ, ಮನುಷ್ಯರು ಆಡಿದ್ರ.
ಹ್ಞೂ, ಮನುಷ್ಯರು ಆಡಿದ್ರೆ ಹೆಂಗೆ ಮಾಡ್ತಾರೆ?
ಹಾಂ, ದನ ಕರ ನೋಡಿ.
ತಿಂಗಳಗಟ್ಲೆ ಏನು ಮಾಡ್ದೆ ಅದು ಹೆಂಗೆ ಹೊಡಿತು ಅಂದ್ರೆ ನೀನು
ಹಾಂ, ಏ ನಿನ್ನ ತಾಯಿ ಇದು ನೀ ಯಾಕದ್ರಿಂದ ಹೊಂಟಿ?
ಹೇಳೋದು ಬೇಡ. ಅದು ನೋಡಿ, ನೀವು ಹಾಲು ಕುಡಿಸಿಲ್ಲ ಕರೆಕ್ಟಾಗಿ.
ಹಾಂ, ಅವಕ್ಕೂ ಕುಡಿಯೋಕೆ ಬರಲ್ಲನ? ಕುಡ್ಸೋರು ಬರ್ತಿರಲ್ಲ.
ಹ್ಞೂ, ತಾವ ಕಲ್ಕೊತಾವು. ಫ್ರೀ ಆಗಿಬಿಟ್ರಲ್ಲ ಎಲ್ಲ ಕಲ್ಕೊತಾವ, ಯಾವುದು ಕಟ್ಟಿ ಹಾಕ್ಬಾರ್ದು.
ಹ್ಞೂ, ಎಷ್ಟು ಚಂದ ಐತಲ್ಲ ಕರ.
ಹ್ಞೂ
ನಾ ಸಾಕಿದ್ದ ಅನ್ಕೊಂಡು ನೋಡೋದನ್ನ ಮೇಯಕ್ಕೆ ಹಂಗೆ ಹೊರಗೆ ಬಿಟ್ಟಿರ್ತಾನೆ ಅನ್ಕೊಂಡು, ಸಾಕಿದ್ದಲ್ಲ ಅದು ಒಳಗೆ.
ಹ್ಞೂ
ನಮ್ಮ ಯಜಮಾನ್ರು ಮುದ್ದೆ ತಿರುವಾಗತ್ತಾರೆ ರೀ. ಬರ್ರಿ, ನಾವು ಈಗ ಹೊಸ ಲಾಗ್ನ ಶುರು ಮಾಡ್ಕೊಂಡಿವಿ. ಈಗ ಮಧ್ಯಾಹ್ನದಿಂದ ಮಧ್ಯಾಹ್ನ ಊಟಕ್ಕಿದೆ. ಈಗ ಮುದ್ದಿಗೆ ಇಟ್ಟಿದ್ದೆ ನಾನು, ತಾವು ಬಂದರು, ನಾ ತಿರುತ್ನಿ ಕೊಡು ಅಂದರು, ತಿರುವಾಕತ್ತಾರ. ಈ ಕಡೆಗೆ ತಂಬಳಿಗೆ ಮಾಡಿಟ್ಟಿನಿ ರೀ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಹಾಕ್ಬೇಕು ಮೇಲೆ, ಸೂಪರ್ ಆಗೈತೆ, ಹೆಚ್ಕೊಂಬರ್ತೀನಿ. ಈಗ ಇವ್ರು ಮುದ್ದೆ ಕಟ್ಲಿ.
ಮಮ್ಮಿ, ಮುದ್ದೆ ನಿನ್ನೆಲ್ಲ ಮಾಡಿತ್ತ.
ಹ್ಞೂ, ನಿನ್ನೆ ಅಲ್ಲ, 3-4 ದಿವಸದ ಹಿಂದೆ ಮಾಡಿದ್ದೆ ಮುದ್ದೆ, ಮತ್ತೆ ಇವತ್ತು ಮಾಡೀನಿ.
ಅಚ್ಚಿ ಮಾಡಕ್ಕೆ ತ್ರಾಸ ಆಗೈತಾನು, ಹಂಗಾಗಿ ಮುದ್ದೆ ಮಾಡಿದ ಮಮ್ಮಿ.
ಹ್ಞೂ, ಹೆಂಗಾದ್ರೆ ಹಿಟ್ಟ ತಿನ್ನೋದೆಲ್ಲ, ಅದನ್ನು ಬಡ್ದು ತಿಂತೀವಿ, ಇದನ್ನು ತಿರುವಿ ತಿಂತೀವಿ.
ಹಂಗಾದ್ರೆ ಹಿಟ್ಟು ತಿನ್ನೋದಿಲ್ಲ. ಮುದ್ದೆ ತಿರುವಾಗ ಕೈ ಕೈ ಹಾಳ ಹೋಗ್ತಾರೆ ನಮ್ಮ ಹೆಣ್ಮಕ್ಳು. ಹಂಗಾಗಿ ನಾವ
ಹ್ಞೂ, ಓಕೆ, ಕೆಳಗೆ ಚೆಲ್ಲತ್ರ ಒಳಗೆ ಹಾಕೋರಿ ಅದನ್ನ. ಹಂಚಿಗೆ ಬಂದಿದ್ದು. ಹಾಂ, ಮುದ್ದೆ ಒಂಚೂರು ಗಂಟು ಇಲ್ದಂಗೆ ತಿರುವುದ್ರಾಗ ಭಾಳ ಜಾಣ ಅದ ರೀ ನಮ್ಮ ಯಜಮಾನ್ರು. ಹಾಗಾಗಿ ಕೊಟ್ಟಿರ್ತೀನಿ. ಹಂಗಂತ ನಂಗೆ ಬರಲ್ಲ ಅಂತ ಅಲ್ಲ, ನಂಗೂ ಬರ್ತೈತಿ. ಬಂಡೆ ತಿಕ್ಕಿನಿ, ನೀರು ಇಳಿಲ್ಲ ಅಂತೇಳಿ ಇಲ್ಲೇ ಇಟ್ಟೇನಿ ರೀ, ಆಮೇಲೆ ಜೋಡಿಸ್ಕೋಬೇಕು. ಈ ಕಡೆಗೆ ನಮ್ಮ ಯಜಮಾನ್ರಿಗೆ ನೀರು ಇಟ್ಟೀನಿ ಜಳಕಕ್ಕೆ. ಇವು ನಿನ್ನೆ ಒಂದು ಸ್ವಲ್ಪ ಹಾಲು ಉಳಿಸಿದ್ದೆ, ಪಾಯಸ ಮಾಡಿದ್ವು. ಅವು ಚಾ ಮಾಡ್ಕೋಬೇಕಂತ ಕಾಶ್ ಇಟ್ಟೀನಿ, ಬಂದುಬಿಟ್ರಿ ಇವರು ಬೈತಾರಂತೇಳಿ ಗಪ್ಪ ಅಲ್ಲಿಗೆ ನಿಲ್ಸೀನಿ. ನಮ್ಮ ಮನೆಗೆ ನೀರು ಖಾಲಿ ಆಗ್ಯದ, ಕಾಶ್ ಇಟ್ಟೀನಿ. ಸಾರಿ, ಮನೆ ಅಂತೀನಿ ನೋಡ್ರಿ ತನಗ. ಇವೆಲ್ಲ ಶೇಂಗಾ ಕಾಳು ಹುರಿದಿದ್ದು ತಂಬಳಿಗೆ ಅವೆಲ್ಲ ಮುಚ್ಚಕ್ಕಂತ ತೊಗೊಂಡು ಇಲ್ಲೇ ಇಟ್ಟು ಮುಚ್ಚಿಟ್ರೆ ಸ್ವಲ್ಪ ಬೇಗ ಕಾಯ್ತಾವೆ. ಗ್ಯಾಸ್ ಇಲ್ಲಾಂದ್ರೆ ಗಿಡ ಆಗಲ್ಲ ರೀ. ಹಿಂಗೈತ್ರಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ ರೀ. ಅರ್ಧ ಕೆಳಗೆ ಹಾಕ್ತೀರಿ ಸರಿ.
ಬಿದ್ದಿಲ್ಲ ಬಿಡು, ಗೊತ್ತೈತೆ ನನಗೂ ಎಷ್ಟು
ಅದು ಚೆಲ್ಲತ್ತಂತ ಗೊತ್ತಿದ್ದು ಹಾಕೊಂಬಿಡ್ಬೇಕು ಅದನ್ನ ಒಳಗೆ ಪೂರ್ತಿ ಚೆಲ್ಲೋರಿಗೆ ದಬ್ಬದ ದಬ್ಬದ ಅದು.
ಗಂಟಾಗಂಗಿಲ್ಲ ಹಿಂಗೆಲ್ಲ ಸುತ್ತು.
ಇನ್ನು ಜೋರ ತಿರುವ್ರಿ, ಐತಿ ಗಂಟು ಕಾಣತೈತೆ ನೋಡಲ್ಲಿ ಕ್ಯಾಮ್ರಾದಾಗ.
ಬಾ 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 ಬಾ, ಏ ದೌಡಾನಿ.
ಹ್ಞೂ, ಕರೆನ ಕಾಣ್ತು. ತಿರುವ್ರಿ, ಜೋರ ತಿರುವ್ರಿ. ಹೆಂಡ್ತಿ ಹೊಡಿ ಅಂತ ಎಲ್ಲಿಂದ ಬರ್ತನ ಕಸು ಹಂಗೆ.
ಹೌದಪ್ಪ.
ಹ್ಞೂ, ಹೆಂಡತಿ ಹೊಡೆಯುವಾಗ ಭಾರಿ ಕಸು ಬರ್ತಾರೆ ನಮ್ಮ ಯಜಮಾನ್ರಿಗೆ ಅಲ್ಲ.
ಇಲ್ಲಿ ನೋಡ್ರಿ ಮುದ್ದೆ ರೆಡಿ. ಅದು ಬಾಲ್ ಬಾಲ್ ಆದಂಗೆ ಆಗ್ಯಾವು. ಒಂಚೂರು ಕೈಗೆ ಅಂಟಬಾರ್ದ್ರಿ, ಅದು ಪರ್ಫೆಕ್ಟ್ ಮುದ್ದೆ ಅಂತ. ನೋಡ್ರಿ ಅವ್ರ ಕೈಗೆ ಒಂಚೂರು ಹತ್ತಾಕತ್ತಿಲ್ಲ. ಅಂದರೆ ಸಾಫ್ಟಾಗಿ ಎಷ್ಟು ಮಸ್ತಾಗಿ ಬಂದೈತಿ, ಪರ್ಫೆಕ್ಟಾಗಿ ಮುದ್ದೆ ಬಂದವು. ಎಷ್ಟು ಮೂರು ಗುಂಡು ಅದು ಮೂವರಿಗೆ ಒಂದದ್ರಿ. ನಮ್ಮ ದೊಡ್ಡ ಮಗ ಆಮೇಲೆ ಬರ್ತಾನೆ ರೀ 5 ಗಂಟೆಗೆ, ಅವ್ನಿಗೆ ಯಾರೇನು ಚಲೋ ಆಗಲ್ಲ. ನಾವು ಮೂರು ಜನ ಅದೀವಿ ಈಗ, ನನ್ನ ಸಣ್ಣ ಮಗ, ನಮ್ಮ ಯಜಮಾನ್ರು, ನಾನು, ಮೂರು ಮಂದಿ ಒಂದೊಂದು ಮುದ್ದೆ ಉಂಡು ತಿಂದುಬಿಡ್ತೀವಿ ರೀ ಉಂಡೆ. ಅಯ್ಯೋ ಅಯ್ಯೋ.
ಕೊತ್ತಂಬರಿ ಹಾಕ್ಬೇಕಿತ್ತು ಒಂದು, ಚಂದ ಆಕಿತ್ತು ಇನ್ನು.
ಏನಕ್ಕಿತ್ತು?
ಕೊತ್ತಂಬರಿ ಉದುರಿಸ್ಬೇಕು.
ಇಲ್ಲಿ ನೋಡ್ರಿ ನಮ್ಮ ತಂಬಳಿ ರೆಡಿ ಆಗೈತಿ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಹಾಕಿ ಮೇಲೆ ಸೂಪರ್ ಆಗೈತಿ. ನಂಗೆ ಉಳ್ಳಾಗಡ್ಡಿ ಒಳಗೆ ಈ ಥರ ಬಂದ್ರೆ ಭಾಳ ಕೆಟ್ಟ ಸಿಟ್ರಿ, ಹಸಿರು ಮೊಳಕೆಗೆ ಇರ್ತಾವಲ್ಲ ಅವು. ನೋಡಿರಿ ಕೊತ್ತಂಬರಿ ಹಾಕಿ ಅಲಂಕಾರ ಮಾಡಿದ್ರು ನಮ್ಮ ಯಜಮಾನ್ರು ತಂಬಳಿನ. ಬರೀ ಊಟ ಮಾಡೋಣ. ಹಾಂ ಹಾಂ, ಸ್ವರ್ಗ ಟೇಸ್ಟ್ ಮಾತ್ರ ಆರಾಮತ್ತೈತಿ.
ಹ್ಞೂ.
ಸೂಪರ್ ಆಗೈತಿ. ಚಲೋ ಐತಲ್ಲ?
ಹ್ಞೂ.
ಸ್ನೇಹಿತರೆ, ಮುದ್ದೆ ಎಲ್ಲ ಆಯಿತು, ಊಟ ಮಾಡಕತ್ತಿದ್ವಿ. ಬೆಳಗ್ಗೆ ರೈಸ್ ಐಟಮ್ ಮಾಡಿದ್ರೆ ಮಧ್ಯಾಹ್ನ ಒಂದು ಜೋಳದ ದರ ಗೋಧಿ ದರ ಮಾಡಿರ್ತೀನಿ. ಬಿಟ್ಟರೆ ರಾತ್ರಿ ಮತ್ತೆ ಒಂದು ಯಾವ್ದಾರ ಅನ್ನ ಅಥವಾ ಇದನ್ನ ರಿಪೀಟ್ ಏನೋ ಒಂದು ತಾಲಿಪಟ್ಟೆ ಇಂಥದ್ದು ಮಾಡಿರ್ತೀನಿ. ನೀವು ಹೇಳೋಂಗೆ ಎನಿ ಟೈಮ್ ಅನ್ನ ಉಣ್ಣಲ್ಲ ರೀ, ನಾವು ಮೂರು ಹೊತ್ತು ಅನ್ನ ತಿನ್ನಲ್ಲ. ಅಕಸ್ಮಾತ್ ವಿಡಿಯೋದಾಗ ಬರೋದು ಅದು ಏನೋ ಗೊತ್ತಿಲ್ಲ, ನಾನು ಬ್ಯಾಡ್ ಲಕ್ ಏನೋ. ಈ ವಿಡಿಯೋ ಲಾಗ್ ಮಾಡಿದಾಗ ಯಾವತ್ತೂ ಆಲ್ಮೋಸ್ಟ್ ರೈಸ್ ಐಟಮ್ ಇದ್ದಾಗ ಕಂಪ್ಲೀಟ್ ಲಾಗ್ ಇರ್ತೈತಿ. ಅದು ಅವತ್ತಿನ ದಿನ ಫುಲ್ ಏನೋ ಕಾರಣಾಂತರಗಳಿಂದ ಮೂರು ಹೊತ್ತು ಅನ್ನ ಉಂಡಿರ್ತೀವಿ, ಅವತ್ತಿನ ದಿನ ಮುದ್ದಾಂ ಲಾಗ್ ಇರುತ್ತೆ, ಫುಲ್ ಹಿಡಿದಿರ್ತೀನಿ ಕುಕ್ಕಿಂಗ್ ಲಾಗ್ ಅದನ್ನ. ಹಾಗಾಗಿ ನಿಮ್ಗೆ ಹಂಗೆ ಅನಿಸ್ತೈತೆ ಅನ್ನೋರಿಗೆ, ನೋಡೋರಿಗೆ. ಹಾಗೇನಿಲ್ಲ ರೀ. ಈಗ ಊಟ ಮಾಡಕತ್ತಿದ್ವಿ. ಹಾಗೆ ಕೆಲವೊಂದು ವಿಷಯನ ಶೇರ್ ಮಾಡ್ಕೊಂಡೀನಿ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಂದ್ರೆ ತನುಗಿಷ್ಟು ಪದೇ ಪದೇ ಹುಷಾರು ತಪ್ಪೋದು, ಟೋಟಲಿ ನೀವು ಎಷ್ಟೋ ಜನ ಅಂದಿರಿ ನೀವು ಆ ಮನೆಗೆ ಹೋದ್ಮೇಲೆ ಅಷ್ಟೊಂದು ಹ್ಯಾಪಿಯಾಗಿಲ್ಲ ಅಂತೇಳಿ. ಅದ್ರ ಬಗ್ಗೆನ ಇವತ್ತು ನಾನು ನಿಮ್ಮ ಹತ್ರ ಒಂದಿಷ್ಟು ವಿಷಯಗಳನ್ನ ಹೇಳ್ಕೊಂಡೀನಿ. ನಿಮ್ಗೇನು ಅನಿಸ್ತೈತಿ ಪೂರ್ತಿಯಾಗಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ, ಏನೆಲ್ಲ ಆಗೈತಿ ನಮ್ಮ ಮನೆಯೊಳಗೆ ಈಗೀಗ ಅಂತೇಳಿ. ಸ್ನೇಹಿತರೆ ನೋಡ್ರಿ, ನಮ್ಮ ತನು ಮಲ್ಕೊಂಡ. ಇವತ್ತು ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ ಅವ, ಹಾಗಾಗಿ ಬೇಗ ಮಕ್ಕೊಂಡನ. ಅಂಗಡಿಯಿಂದ ಬರೋತ್ಲೆ ಮಲ್ಕೊಂಡ. ಬೈದೀನಿ ಎದ್ದೇಳು ಊಟಕ್ಕರ ಅಂತೇಳಿ. ಏನು ಮಾಡ್ತಾನೆ ಗೊತ್ತಿಲ್ಲ ರೀ, ಮಲ್ಕೊಂಡ್ರೆ ಸೇರಿ ಹುಡ್ರಿ ಹೇಳೋದೇ ಇಲ್ಲ. ನೋಡ್ಬೇಕ್ರಿ. ಇದು ಅಡುಗೆ ಆದಮೇಲೆ ಎಬ್ಬಿಸ್ತೀನಿ. ಈಗ ಅನ್ನ ಜೊತೆಗೆ ಒಂದೇ ಹೊತ್ತಿಗೆ ಎಲ್ಲರ ಅನ್ನ ಕಡಿಮೆ ಹಾಕಿರ್ತೀನಿ, ಹಾಗಾಗಿ ಅದ್ರ ಜೊತೆಗೆ ಬೇಳೆ ಸಾರು ಮಾಡೋಣ ಅಂತೇಳಿ. ಬೇಳೆಹಣ್ಣು ಅಂತ ನೋಡ್ರಿ, ಬ್ಯಾಳಿ, ಟೊಮೆಟೊ ಹಣ್ಣು, ಅರಿಶಿನ, ಬೆಳ್ಳುಳ್ಳಿ ಹಾಕಿ ಕುದಿಯಕ್ಕೆ ಹಾಕ್ತೇನೆ ರೀ. ಇದ್ರಾಗ ಇಟ್ಬಿಡ್ತೀನಿ, ಎರಡು ಆಗುತ್ತಾ. ಆಮೇಲೆ ಏನಂದ್ರೆ ಮೂಲಂಗಿ ತಂದೀನಲ್ರಿ, ಮೂಲಂಗಿ ಸಾರು ಮಾಡ್ಬೇಕಂತೇಳಿ ಬ್ಯಾಳೆ ಕುದ್ಸಾಕತ್ತೀನಿ. ನಂಗೆ ಮೂಲಂಗಿ ಸಾರು ಅಂದ್ರೆ ಭಾಳ ಇಷ್ಟ ರೀ. ಒಂದಷ್ಟು ಮಂದಿಗೆ ಅದ್ರ ಸ್ಮೆಲ್ಲಿಗೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ಅದು ಯಾವ ರೀತಿನ ಹಸಿ ಸ್ಮೆಲ್ಲು ಉಳಿದೇ ಇರೋಂಗೆ ಸೂಪರಾಗಿ ಮೂಲಂಗಿ ಸಾರು ಮಾಡ್ಬೋದು, ಭಾರಿ ರುಚಿ ಇರುತ್ತೆ. ಸಾದಾ ಬೇಳೆ ಸಾರು ತಿನ್ನೋಕ್ಕಿಂತ ಈ ಥರ ಏನಾದರೂ ಒಂದು ತರಕಾರಿ ಹಾಕಿ ಮಾಡ್ಕೊಂಡು ಮಾಡಿದ್ರೆ ಸಾರು ಸೂಪರ್ ಇರ್ತೈತಿ. ಹಾಗೆ ಈ ಕಡೆಗೆ ಇದು ನೋಡಿರಿ ಮಧ್ಯಾಹ್ನದ ಇಷ್ಟ ಕಣೆ. ಇದು ಮುದ್ದೆ ಅಳತಿಗೆ ಅಂದ್ರೆ ಈ ಮುದ್ದೆ ಇರೋ ಅಳತಿಗೆ ರೊಟ್ಟಿ ಒಂದು 4ರಿಂದ 5 ರೊಟ್ಟಿ ಆಗೋ ಹಿಟ್ಟು ಇದು. ಇಷ್ಟು ಇಷ್ಟ ಆಯ್ತು. ಬೈದ್ರೆ ಯಜಮಾನ್ರು ಅಳತಿ ಗೊತ್ತಾಗಲ್ಲ ನಿನಗೆ ಅಂತೇಳಿ. ಈಗ ಅದಾಗಲಿ ಆಗಿಂದ ಒಗ್ಗರಣೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಾವು ಈಗ ಮೂಲಂಗಿ ರೆಡಿ ಮಾಡೋಣ ರೀ. ಮನು ಇನ್ನು ಭಾಳ ಐತೆ ನಾವು ಹೋಮ್ವರ್ಕ್.
ಇಲ್ಲ, ಮುಗ್ಯಾಕ ಬಂತು.
ಬೇಗ ಮುಗಿಸು. ನಮ್ಮ ಕೆಂಪಿ ಏನು ಮಾಡ್ತಾನೆ, ಸ್ಕೂಲಿಂದ ಬಂದು ಹೋಮ್ವರ್ಕ್ ಮುಗಿಸ್ತಾನೆ ರೀ ಮೊದಲು.
ಮುಗ್ಯಾಕ ಬಂತು.
ಫುಲ್ ಬಿಂದಾಸ ಹುಡುಗ ಹೋಮ್ವರ್ಕ್ ಮುಗಿಸ್ತಂದ್ರೆ. ಹಂಗೆ ಆಟ ಆಡೋಕೆ ಟೈಮ್ ಭಾರಿ ಚಂದ ಮಾಡ್ಕೊತಾನೆ ರೀ. ಎಷ್ಟೋ ಹೋಮ್ವರ್ಕ್ ಇರಲಿ ಅದು ಒಟ್ಟು ಮಧ್ಯಾಹ್ನ ಮುಗಿಸ್ಬಿಡೋದು. ಮೊನ್ನೆ ಆಬ್ಸೆಂಟ್ ವರ್ಕು ಎಲ್ಲನೂ ಪಟ್ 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 ಮುಗ್ಸ್ಯಾನ ರೀ. ಇವತ್ತು ಬಂದಿದ್ದ ಆರಾಮಿಲ್ಲದಕ್ಕೆ ಒಂದು ವಾರ ಆಬ್ಸೆಂಟ್ ಮಾಡಿಸಿದ್ನಲ್ಲ, ಅಷ್ಟು ಕೊಟ್ಟಿದ್ರು ಅವ್ರು ಮಾಡ್ಯಾನ. ಇದೆಲ್ಲ ಮೇಲೆ ಸಿಪ್ಪೆ ತೆಗೆದು
ನಂದು ಹೋಮ್ವರ್ಕ್ ಮುಗೀತು.
ಮುಗೀತಾ?
ಹಾಂ,
ಸರಿ, ಅದು ನಿಂದು ಇದು ಮಾಡು.
ಕ್ಲಾಕ.
ಹಾಂ, ಕ್ಲಾಕ್ ಮಾಡು, ಪ್ರಾಜೆಕ್ಟ್ ಮಾಡು.
ಮತ್ತು ನಂದು ಇನ್ನೊಂದು ಡ್ಯಾನ್ಸ್ನಾಗ ಡಮ್ರು ಬರ್ತದೈತ ನನ್ನ ಫಸ್ಟಿಗೆ.
ಹ್ಞೂ ಹಾಂ ಹ್ಞೂ
ಅದ್ರದ್ದು ಒಂದು ಬುಕ್ಕಿನ ಕಾರ್ಡ್ ಹರ್ಕೊಂಡು ಹೋಗ್ಲಿ, ಹರ್ಕೊಂಡು ಹಾರ ಹಾಕೊಂಡು ಹೋಗ್ಲಿ.
ಸರಿ, ಹಾಂ ಆಯಿತು. ಆ್ಯನ್ಯುವಲ್ ಡೇ ಡಾನ್ಸನ ಈಗ ಅದು?
ಹಾಂ, ಬಂಗಾರ ತಿಂತೇನೆ.
ಬಂಗಾರ ತಿಂತೀನಿ. ನಮ್ಮ ಮನ್ವಿತರ್ಗೆ ಅಲ್ಲೇ ಆ್ಯನ್ಯುವಲ್ ಡೇ ಡಾನ್ಸ್ ಪ್ರಾಕ್ಟೀಸ್ ನಡ್ಸ್ಯಾರ. ಅಲ್ಲೇ ಎಷ್ಟು ಒಂದು 15 ದಿನ ಆತನ ಅಪ್ಪಾಜಿ? ಹೌದು, 15 ದಿನ ಆತ್ರ ಅಲ್ಲೇ ಮನೆಗೆ ಬಂದು ಬಂದು ಮಾಡಾಕತ್ತಿರನ. ಎಷ್ಟು ಬೇಗ ಚಾಲು ಮಾಡ್ಯಾರು.
ಅಲ್ಲಿ ಮತ್ತೆ ನೀವು ಆ್ಯನ್ಯುವಲ್ ಡೇ ಮಕ್ಳನ್ನ ಮಾಡಿಸ್ತಾರೆ ಇಲ್ಲ ಅಂತಲ್ಲ, ಅದನ್ನೂ ಹೇಳ್ಯಾರ.
ಹ್ಞೂ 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 ಅದೇ ಅಲ್ಲೇ ಪರ್ಮಿಷನ್ ಲೆಟ್ರ್ ಕಳ್ಸಿದ್ರಲ್ಲ.
ಹ್ಞೂ, ಧೈರ್ಯನಾಗ ಬರ್ದು ಕಳ್ಸಿದ್ರು.
ಹ್ಞೂ ಮೆಸೇಜ್ ಹಾಕಿದ್ರು.
ಹ್ಞೂ,
ನಮ್ಮ ತನೂರ್ದು ಇನ್ನೂ ಚಲೋ ಆದಂಗೆ ಅಲ್ರಿ ಅವ್ರ ಸ್ಕೂಲ್ನಾಗ.
ಚಲೋ ಆಗೈತಂತಲ್ಲ ಆ್ಯನ್ಯುವಲ್ ಡೇ ಡ್ಯಾನ್ಸ್.
ಇನ್ನೂ ಹೇಳಿಲ್ಲ. ಅವತ್ತು ಮಂದಿದ್ರ ನನಗೆ ಇನ್ನೂ ಡಾನ್ಸ್ ಪ್ರಾಕ್ಟೀಸ್ ಚಲೋ ಆಗಿಲ್ಲ.
ಹ್ಞೂ.
ಈಗ ನಾವು ಇದನ್ನು ತೋರಿಸ್ತೀನಿ ರೀ ಹೆಂಗೆ ಮಾಡ್ತೀನಿ ಅಂತೇಳಿ. ಬಾಣಲಿ ಎಣ್ಣೆ ಹಾಕ್ಕೊಂಡೇನಿ ರೀ. ಇದಕ್ಕೆ ಜೀರಿಗೆ, ಸಾಸ್ವೆ, ಚಟಪಟ ಸಿಡೀಲಿ. ಇದಕ್ಕೆ ಒಂದು ಮೆಣ್ಸಿನ್ಕಾಯಿ ಹಾಕೊಂಡೇನಿ ರೀ, ಉಳ್ಳಾಗಡ್ಡಿ, ಆಮೇಲೆ ಮೂಲಂಗಿ. ಇದು ಇಲ್ಲಿ ಹಸಿ ವಾಸನೆ ಹೋಗೋವರೆಗೆ ಇದನ್ನ ಫ್ರೈ ಮಾಡ್ಕೋಬೇಕ್ರಿ ಇಲ್ಲಿ. ಅದ್ರ ಜೊತೆಗೆ ಕರಿಬೇವು ಈಗ ಹಾಕೋತೀನಿ. ಮೊದಲು ಹಾಕ್ಬಿಟ್ಟಿದ್ರೆ ಕರಗಾಗ್ಬಿಟ್ಟೈತ್ರಿ ಅದು ಕರಿಬೇವು ಸೊಪ್ಪು. ಹಾಗಾಗಿ ಒಂದು ಯಾವ್ದಾರ ತರಕಾರಿ ಹಾಕಿ ಹಾಕಿರ್ತೀನಿ ನಾನು ಕರಿಬೇವು. ಇದಕ್ಕೆ ಉಪ್ಪು ಹಾಕಣ್ರಿ, ನೋಡ್ಕೊಂಡು ಹಾಕೋಣ. ಒಬ್ಬೊಬ್ಬರು ಹಾಕೋಬೋದು, ಇಲ್ಲಾಂದ್ರೆ ಬಿಟ್ರೆ ನಡಿತೈತಿ. ಆಮೇಲೆ ಸಾರಿಗೆ ಹಾಕೊಂಡ್ರೆ ಆಗುತ್ತೆ. ನಾ ಇದಕ್ಕೆ ಹಾಕ್ತೀನಿ, ಬೇಗ ಬೇಯ್ತೈತಿ ಅಂತೇಳಿ. ಉಪ್ಪು, ಒಂಚೂರು ಅರಿಶಿನ. ಇದಕ್ಕೆ ಮತ್ತೆ ಸಪ್ರೇಟ್ ಸಾರಿಗೆ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲರಿ. ಇದಿಷ್ಟು ಹಸಿ ವಾಸನೆ ಹೋಗಿ ಮೂಲಂಗಿ ಬೇಯ್ತಂದ್ರೆ ಡೈರೆಕ್ಟ್ ಬೇಳೆನ ಮಗಚಿ ಇದಕ್ಕೆ ಹಾಕಿಬಿಡೋದ್ರಿ. ಹಾಕಿ ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ಮೂಲಂಗಿ ಸಾರು ರೆಡಿ ಆಗ್ಬಿಡ್ತೈತಿ. ಈಗ ಸಣ್ಣ ಉರಿ ಮಾಡಿ ಮುಚ್ಚ ಮುಚ್ಚಿ ಬೇಯಿಸ್ತೀನಿ ಅದು. ಘಮ ಘಮ ಅನ್ನಕತ್ತೈತೆ ಮೂಲಂಗಿ ಬೇಯ್ದ. ಸ್ನೇಹಿತರೆ ನೋಡ್ರಿ, ನಮ್ಮ ಸಾರು ರೆಡಿ ಆಗೈತಿ. ಅಲ್ಲಿಗೆ ಬಿಟ್ಟೆ, ಯಾಕಂದ್ರೆ ನಾಯಿ ಮರಿ ಹೊರಗೆ ಆಟ ಆಡಕತ್ತಿದ್ದೆ. ನಾಯಿ ಮರಿ ಜೊತೆಗೆ ಮೊಸರು ಹಾಕೀನಿ. ಮಂತಲ್ಲಿ ಮೊಸರು ಪ್ಯಾಕೆಟ್ ಇತ್ತಲ್ರಿ, ಹಾಕಿದ್ರೆ ಇರೋಕೆ ಎರಡು ಉಳ್ದವು ಎಂಟ್ರೊಳಗೆ ಎರಡು ಇದ್ರೆ ಎಷ್ಟು ಕಡ್ದಾಡ್ದಾವ ಗೊತ್ತಾವು.
ಹ್ಞೂ ಹ್ಞೂ
ಒಂದಂತೂ ಗನ ಹೆದರ್ಸ್ಕೊಂತೈತಿ. ಅದಕ್ಕೆ ಸ್ವಲ್ಪ ಸಪ್ರೇಟ್ ಹಾಕೀನಿ.
ಒಂದು ಗಂಡು ಒಂದು ಹೆಣ್ಣು ಇರ್ಬೇಕು.
ಹಾಂ, ಅದಕ್ಕೆ ಸ್ವಲ್ಪ ಹಾಕೀನಿ. ಅದು ಗಂಡು ನಾಯಿ, ಅದು ಗಂಡು ಮರಿ ಹೇಳೋದು. ಅದು ಹೆಣ್ಣು ಸುಮ್ಮ ತಿನ್ನಾಕತ್ತೈತಿ, ಇದು ಗಂಡು ನಾಯಿ ಮರಿ ತನಗೆ ಹಾಕಿದ್ದು ಬಿಟ್ಟು ಅದು ತಿನ್ನಾಕತ್ತೈತಲ್ಲ, ಅದಕ್ಕೆ ಅವು ಅವು ಅಂತ ನೀ ಸರಿ ಅಂತ
ಹ್ಞೂ
ಅವು ಹೋಟೆಲ್ ಕಡ್ಡಾಡ.
ಕಡಿಯಾಕತ್ತೈತಿ. ನೀವು ಬಿಡ್ಸಾಕ ಹೊಳ್ಳಿ ಹಿಂಗೆ ಒಂದೇಟು ಹೊಡ್ದಂಗೆ ಮಾಡಿ ಈ ಕಡೆ ಕರೆದೆ, ಇನ್ನೊಂದು ಕಡೆ ಹಾಕಿದೆ.
ಹ್ಞೂ
ಮೂರನೇ ಸರಿ ತನಗೆ ಅದನ್ನ ಇಟ್ಟು ನೆಕ್ತೈತಿ, ಅದನ್ನು ಬಿಡ್ತೈತಿ, ಮತ್ತು ಇದಕ್ಕೂ ಇದು ತಿನ್ನಲು ಬರ್ತೈತಿ.
ಅಂದ್ರೆ ನೀವು ಹೋಗ್ಲಿ ನೀವು ಹೋಗ್ಲಿ ಅನ್ನಂಗೆ ಅದು.
ಹಾಂ, ಅದು ಎಷ್ಟು ಜಾಣ ಇತ್ತು ಗೊತ್ತಾನ, ಮುಗ್ದೋಗಿದ್ನ ಇದ್ದು ಏನು ಮಾಡ್ತು ಗೊತ್ತಾನ, ಅದು ಎಟ್ಟ ಹೊಡೆದಾಡಿದ್ರು ನಾವು ಅದನ್ನು ಸಪ್ರೇಟ್ ಹಾಕಕ್ಕೆ ನೋಡಿದ್ನಲ್ಲ ಅದಕ್ಕೆ, ಇಲ್ಲಿ ಬಾ ಇಲ್ಲಿ ಬಾ ಅಂತೇಳಿ.
ಆಮೇಲೆ ಲಾಸ್ಟ್ ಟೈಮ್ ಕಡಿತಲ್ಲ, ಅವಾಗಂತಾರೆ ಹೆಣ್ಣಾಯಿ ಭಾಳ ಆಗ್ತದೆ,
ಹ್ಞೂ.
ಹ್ಞೂ, ಮೂರು ಸಲ ಹಾಕಿದ್ರೆ ಒಂದು ಕಡೆನೂ ತಿನ್ಲಿಲ್ಲ ನೋಡೋದು, ತನ್ನ ಹೊಟ್ಟೆಗೆ ಏನೂ ಆಗಲೇ ಇಲ್ಲ, ಓಷ್ಟೊಂದು ಇದ ತಿಂತು ಸುಮ್ಮನೆ ಇದ್ದಿದ್ದ.
ನೋವು ಆಗ್ತದೆ.
ಒಂದು ಪ್ಯಾಕೆಟ್ ಮೊಸರು.
ಇನ್ನೇನು ಬಡಕಿಟ್ಟು ನಮ್ಮ ಅಂಗಡಿ ಕಡೆನ ಸರ್ಕಲ್ನ ಜಗ್ ಹಂಗೆ ಬಿಡ್ತಾರೆ ನಾಯಿನ, ಡುಮ್ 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 ಇರ್ತಾವೆ.
ಹಾಂ ಹ್ಞೂ, ಇವುಗನ್ನು ಬಡ್ಕೋದಪ್ಪ ನೋಡೋಕೆ. ಆದ್ರೆ ನಮ್ಮ ಊರನ್ ಸೈಡ್ಗಿಂತ ನಮ್ಮ ಗದಗ ಸೈಡ್ ನಾಯಿ ಇಷ್ಟು ಹೈಟ್ ಇರಲ್ಲ ರೀ, ಇಲ್ಲಿ ಅನಾಹುತ ತೋಳ ನೋಡ್ದಂಗೆ ಆಗುತ್ತೆ.
ಹ್ಞೂ, ಹೌದಾ?
ಗನ್ನಾಯಿ ಎತ್ತರ, ಇಷ್ಟು ಎತ್ತರ ಅದ ನಾಯಿ ಇಲ್ಲಿ ಇವು.
ಹ್ಞೂ.
ಹ್ಞೂ, ಅದು ಎಲ್ಲ ನನಗೆ ಬೇಕಂತ ಮಾಡಿದ್ದಕ್ಕೆ ಏನೂ ಉಳಿಲೇ ಇಲ್ಲ. ಇದಕ್ಕೆ ಮೆಲ್ಕು ಕುಯ್ ಕುಯ್ ಅನ್ಕೊಂತ ಓಟನೇ ತಿಂತು.
ಹ್ಞೂ, ಹಸಿವು ಆಗೈತಿ, ಸಾರು ಚಲೋ ಆಗೈತಿ.
ಚಲೋ ಆಯ್ತಾ ಸಾರು?
ಹ್ಞೂ.
ಬರ್ರಿ ಉಣ್, ಏ ನೀವು ಬರಲ್ಲ, ಉಣ್ ಬರ್ರಿ ಕೂತ ಕೇಳಗ.
ಈಗ ಹೊರಗೆ ಮ್ಯಾರಿ ಹಾಕ್ಯಾರ ಸ್ವಲ್ಪ.
ಹ್ಞೂ, ಸೂಪರ್ ಐತ್ರಿ ಇದು. ಮೂಲಂಗಿ ಹಸಿ ವಾಸನೆ ಎಲ್ಲ ಹೋಗೈತಿಲ್ಲ,
ಹ್ಞೂ, ಮೊದಲು ವಾಸನೆ ಇರ್ತಾವನ.
ಮತ್ತು ಹಂಗೆ ಮಾಡಿದ್ರೆ ವಾಸನೆ ಆಗತ್ತೆ ಸ್ವಲ್ಪ ಸಾರು.
ಹಂಗೇನು ಚಲೋ ಅನ್ಸತ್ತು.
ಫಸ್ಟ್ ಅದಿಷ್ಟನ್ನು ಒಗ್ಗರಣೆ ಫ್ರೈ ಮಾಡಿ ಆಮೇಲೆ ಬೇಳೆ ಹಾಕ್ಬೇಕು. ಅನ್ನ ನೋಡ್ರಿ ಅಲ್ಲಿ ಬ್ಯಾಳಿ ಒಟ್ಟಿಗೆ ಕುದಿಸಿನಲ್ಲ. ಏನು ಇಡ್ಸ್ಯಾರ ಗೊತ್ತ್ರಿ ಇವರು? ಇವಾಗ ಕ್ಲಾಕ್ ಮಾಡೋದೈತಿ, ಗಡಿಯಾರ ಮಾಡೋದೈತಿ. ಹಾಗಾಗಿ ನಾನು ಡ್ರಾ ಮಾಡಿಕೊಟ್ಟಿನಿ ಸರ್ಕಲ್ನ, ನೀಟಾಗಿ ಕೂತ್ಕೊಂಡು ಕಟ್ ಮಾಡತ್ತಾರೆ ಮಗನಿಗೆ ಪ್ರಾಜೆಕ್ಟ್.
ಸಾಕ್ಬಿಡು, ಎಷ್ಟು ಮಾಡ್ತಿ?
ವಾರದಾಗ ಒಂದೊಂದು ಇದ್ದ ಇರ್ತಾರೆ ಇವರು, ಏನಾರ ಇಂಥ ಮಾಡ್ಕೊಂಬರೋ. ಮೊನ್ನೆ ಈಗಲೂ ಹಾಂ
ಈಗ ಬರ್ತಾ ಬರ್ತಾ ಜಾಸ್ತಿ ನೋಡ್ತಿದ್ದೇನಲ್ಲ ನಾನಲ್ಲಿ ಕೆಳಗೆ ಕುಂದ್ಕೊಳತ್ತಿದ್ರು.
ಈಗಲೂ ಮಾಡಿದ್ರಂತ.
ವಾ, ಸೂಪರ್ ಮಾಡಿದ್ನ್ಯಾ
ಏ ಸೂಪರ್ ಹತ್ಲಾ ಕೊಡ್ಕಂದ.
ಹೆಂಗೆ ನಾವು
ಮಮ್ಮಿ, ಪೇಪರ್ ಅಂಟಿಸಿ ಹಿಂಗೆ ಪೇಂಟ್ ಹಿಂಗೆ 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 ಮಾಡಿ ಕಲರ್ ಕಲರ್.
ಹಾಂ, ಎಷ್ಟು ಚೆಂದ ಕಟ್ ಮಾಡ್ಯಾರ ನೋಡ್ರಿ, ಕರೆಕ್ಟ್ ಸರ್ಕಲ್ಲಾಗಿ ಸೂಪರ್ ಆಗೈತಿ. ಓಪ ಡ್ರಾ ಮಾಡಿದ್ರಿ ಫಸ್ಟ್.
ಅದು ಬಂದೈತೆ ಹಂಗೆ ಮಾಡಿದ ಕೆಳಗಡೆ ಹಿಂಗೆ ಇರ್ತಾರೆ ಕ್ಲಾಕ್.
ಮಮ್ಮಿ,
ಹಾಂ, ಹಂಗೆ ಕಷ್ಟ ಐತದ. ಏನು ಕಂದ?
ಇಲ್ಲೊಂದು ಮಮ್ಮಿ, ಇಲ್ಲಿ ಬಾಕ್ಸ್ ಆಗ್ಬೇಕು, ಆಮೇಲೆ ಇನ್ನೊಂದು ಸರ್ಕಲ್ ಆಗ್ಬೇಕು.
ಎಕ್ಸಾಗನ್. ಹಾಂ ಹ್ಞೂ, ಎದಕ್ಕೆ ಇನ್ನೊಂದು ಸರ್ಕಲ್ ಹಾಕ್ತಿಲ್ಲ?
ಭಾಳ ಅದು ಸೇಮ್ ಕ್ಲಾಕ್ ತರ ಆ ಥರ ಆಗ್ಬೇಕಂದ್ರೆ
ಪೆನ್ಸಿಲ್ ಇಲ್ಲಿ ಹಾಕೋಣ. ಹ್ಞೂ
ಇದು ರೌಂಡ್ ಇದ್ರೊಳಗೆ ಮತ್ತೆ ಸಣ್ಣದಾಗೈತೆ ಗಡಿ, ಅದ್ರೊಳಗೆ ಒಂದು ರೌಂಡ್ ಬರ್ಬೇಕನ್ನೋದು ಈಗ ಸ್ಕೆಚಲ್ಲಿ.
ಹಾಂ, ಅದ್ರೊಳಗೆ ಬಂದು ನಂಬರ್ಸ್ ಬರ್ಬೇಕು ಅವು.
ಓಕೆ, ನೀಟಾಗಿ.
ಹಾಂ ಸಾಕು ಪುಟಾಣಿ ಇದಾದರೂ ಮುಳ್ಳು.
ಆಮೇಲೆ ಅವು ಮುಳ್ಳುಗಳು ಮಾಡ್ಬೇಕಂದ್ರೆ ಮುಳ್ಳಿಗೆ ಏನಂತಾರಲ್ಲಿ?
ನಾ ಫ್ರೆಂಡ್ ಮಾಡ್ಕೊಂಬಂದ
ಹ್ಞೂ ಹ್ಯಾಂಡ್ಸ್ ಅಂತಾರೆ ಅವಕ್ಕೆ.
ಹಾಂ, ಹ್ಯಾಂಡ್ಸನ್ನು ಮಾಡ್ಬೇಕು ಮುಳ್ಳು.
ಮುಳ್ಳು ಮುಳ್ಳು ಹ್ಯಾಂಡ್ಸ್.
ಹ್ಯಾಂಡ್ಸ್ ಮಾಡ್ಬೇಕು.
ಮತ್ತು ನಾವು ಹೆಂಗಂತ ಆಡ್ ವಿಷಯ, ದೊಡ್ಡ ಮುಳ್ಳೆಲ್ಲಿ ಐತಿ, ಸಣ್ಣ ಮುಳ್ಳೆಲ್ಲಿಗೆ ಐತೆ ಅಂತ ಅಂತಿದ್ದಿಲ್ಲ ಸಣ್ಣದಿದ್ದಾಗ.
ಹಾಂ ಹಾಂ, ಈಗ ಅಂತೀವಲ್ಲ ನಾವು.
ಹ್ಞೂ
ಮತ್ತು ನಾ ಏನೋ ಕೆಲಸ ಮಾಡ್ತಿರ್ತೀನಲ್ಲ, ನಂಗೆ ಗಡಿಯಾರ ಕಾಣಲ್ಲ ಅಲ್ಲಿ ಕೂತಾಗ, ಬಾಂಡೆ ಬಟ್ಟೆ ಮಾಡುವಾಗ ಕೆಂಪಿ ಹೇಳ್ತೀನಿ, ಕಂದ ಟೈಮ್ ಎಷ್ಟೈತೆ ನೋಡು ಅಂತೀನಿ.
ಹ್ಞೂ
ಮಮ್ಮಿ ದೊಡ್ಡ ಮುಳ್ಳು ಸಣ್ಣ ಮುಳ್ಳು ಅಂತಾನೆ ಬರ್ತಾನೆ ಅವನು.
ಹ್ಞೂ.
ಏನದು ಸ್ಕೆಚ್ ತಂದ್ಯಾ?
ಹೊರಗೆ ಊಟ ಎಲ್ಲ ಮಾಡಿದ್ದು ರೀ, ಬಾಂಡೆನ ತೊಳ್ಕೊಂಬಂದೀನಿ. ಆದ್ರೆ ಅಡುಗೆ ಮನೆ ಏನು ಕ್ಲೀನ್ ಮಾಡೋದೈತಿ, ಅದನ್ನ ಸ್ವಚ್ಛ ಮಾಡಿ ಮಲ್ಕೋಬೇಕು. ಸ್ವಲ್ಪ ವಿಡಿಯೋದು ಕೆಲಸ ಐತಿ, ವಿಡಿಯೋ ಎಡಿಟಿಂಗ್ ಮಾಡಾಕತ್ತಿದ್ದೆ. ಇವ್ರಿಗೆ ಇಲ್ಲ ಇವ್ರು ಇಷ್ಟೊತ್ತಿಗೆ ಅಲ್ಲೇ ನಿದ್ದೆ ಹೊಡಿತಿದ್ರು. ಮಗನ ಸಲ ಹೋಗಿ ಅದು ಮಲ್ಕೋತಾರೆ, ಅವ್ನು ಕಿರಿಕಿರಿ ಕೊಡ್ತಿದ್ದಿಲ್ಲ ಅಂದ್ರೆ ಮೊನ್ನೆಯಿಂದನೇ ಆ ಥರ ಹೇಳಾಕತ್ತಿ ಕ್ಲಾಕ್ ಬೇಕು ಮಾಡ್ಬೇಕು ನಾನು ಅಂತೇಳಿ. ನಾನು ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ, ಹಂಗಾಗಿ ಅವ್ನಿಗೆ ಅದನ್ನ ಸ್ವಲ್ಪ ಹೆಲ್ಪ್ ಮಾಡಿದೆ. ಓದಿದ್ದು ಇವ್ರು ಮಾಡಿಕೊಟ್ರು ರೀ. ಇದನ್ನು ತಂದ್ರಿ ಚಲೋ ಆದ್ರೆ ಅಷ್ಟು ಚಂದ ಸರ್ಕಲ್ ಬಂತದ. ಇವತ್ತು ನೀನು ಅಡ್ರೆಸ್ ತರಕ್ಕೇನು ರೀ, ಅದ್ರ ಕವರ್ ಬಂತು, ಅದ್ರದ್ದೊಳಗೆ ಇದು ಇತ್ತಲ್ಲ ಅದು ಇದು.
ಹಾಂ, ಒಂದು ಮನ್ ಬಿತ್ತು ನಾ ಈಗ ಅದನ್ನ ತರ್ಲಿಕ್ಕಂತಂದ್ರೆ ಏನೇ.
ಹಾಂ, ಇಲ್ಲ ನಾವು ಭಾಳ ಹಾರ್ಡ್ ಅದಾವು. ಇನ್ನೊಂದು ಹುಡುಕಿದ್ದೆ ಅಲ್ಲಿ ಹೊರಗದಲ್ಲ ರಿಟರ್ನ್ ಬಾಕ್ಸ್, ಆ ಸೀರೆ ಅವ್ನು ಇಡೋದು ಅವ್ನು ಮಾಡಿದ್ನಲ್ಲ.
ಹಾಂ. ಹಾಡು ಅವಕ್ಕೆ ವೈಟ್ ಪೇಪರ್ ಹಚ್ಚಿ ಮಾಡ್ಬೇಕು, ರೌಂಡ್ ಶೇಪ್ ಕಟ್ ಮಾಡಿ.
ಹಾಂ, ಆಮೇಲೆ ಕಟ್ ಆಗಲ್ಲ ಬೇಗ ಅವು. ಇದು ಸಾಫ್ಟ್ ಐತಿ, ಚಲೋ ಆತು.
ಆಗುತ್ತೆ, ಯಾಕಾಗಲ್ಲ. ಕಾಲ.
ಸ್ನೇಹಿತರೆ, ಈಗ ನೋಡ್ರಿ ಎಲ್ರದ್ದು ಊಟ ಅದೆಲ್ಲ ಆಯಿತು. ಅವನು ಮನ್ವಿ ತಿಂಡಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದು ಪ್ರಾಜೆಕ್ಟ್ ಗಡಿಯಾರ ಮಾಡೋದು ಇನ್ನು ಮಾಡೋದ್ರಾಗ ಅದನ್ನು ತೋರಿಸ್ತೀನಿ ನಿಮಗೆ. ಅವ್ರ ಪಪ್ಪ ಅಷ್ಟು ಮಾಡಿ ಸಾಕಾತು, ನಂಗೆ ನಿದ್ದೆ ಬಂದೈತೆ ಅಂತ ಬಂದೈತಪ್ಪ ಅಂತೇಳಿ ಹೋಗಿ ಮಲ್ಕೊಂಡ್ರು. ತನೂ ಸಂಜೆ ಮಲ್ಕೊಂಡಿದ್ದಾನಲ್ರಿ, ನಿದ್ದೆ ಬಂದಿಲ್ಲ. ಅವನು ಹಂಗೆ ಸುಮ್ಮನೆ ಹಂಗೆ ಮಕ್ಕೊಂಡ, ನಿದ್ದೆತ್ತಿಲ್ಲ. ಇವ್ನು ಕೆಲಸ ಮುಗುದಿಲ್ಲ ಮಾಡಾಕತ್ತೇನ. ನೀವು ಒಂದು ವಿಷಯವಾಗಿ ನನಗೆ ಜಾಸ್ತಿ ಹೇಳಾಕತ್ತಿದ್ರಿ, ಮೋಸ್ಟ್ಲಿ ಹಂಗಿರ್ಬೋದು ನೋಡ್ರಿ ಅಂತೇಳಿ. ಅಂದ್ರೆ ತನುಗೆ ನಾವು ಯೂಟ್ಯೂಬಿಗೆ ಬಂದು 3 ವರ್ಷ ಆಯ್ತು. 3 ವರ್ಷ ಸುಮಾರು ಸರಿ ನೋಡಿರಿ ನೀವು ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಹುಷಾರು ತಪ್ಪೋದು, ಅಡ್ಮಿಟ್ ಆಗೋದು, ಆರಾಮಿಲ್ದಂಗೆ ಆಗೋದು, ಆರಾಮಿಲ್ದಂಗೆ ಆಗೋದು ತನುಗ ಆ ವಿಷಯವಾಗಿ. ಆಮೇಲೆ ನಾವು ಈ ಮನೆಗೆ ಬಂದಾಗಿಂದ ಒಂದಷ್ಟು ಒಂದು 50% ಜನ ನಮ್ಮ ವೀವರ್ಸ್, ನೀವು ಹೊಸ ಮನೆಗೆ ಹೋದಾಗಿಂದನ, ನಿಮ್ಗೆ ಸ್ವಂತ ಮನೆಗೆ ಹೋದಾಗಿಂದನ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತೈತಿ, ನೀವು ಬಾಡಿಗೆ ಮನೆಗೆ ಇದ್ದಾಗ ಭಾಳ ಖುಷಿಯಾಗಿದ್ರಿ ಅಂತೇಳಿ ಭಾಳ ಜನ ಹೇಳಿರಿ. ಒಂದಷ್ಟು ಜನ ಮೋಸ್ಟ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇರ್ಬೇಕು ನೋಡಿರಿ, ಅಷ್ಟು ಕಾಡತ್ತಂದ್ರೆ ಏನಾದರೂ ಇರ್ತೈತಿ, ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿಸ್ಬರ್ರಿ, ಒಂದಷ್ಟು ಸಲಹೆಯನ್ನೆಲ್ಲ ಕೊಟ್ಟಿರಿ. ನನಗೆ ಏನು ಅನಿಸ್ತೈತೆ ಅಂದ್ರೆ, ನಾನು ಈ ಮನೆಗೆ ಬಂದು ಈಗ ಡಿಸೆಂಬರ್ 14ಕ್ಕೆ ನಮ್ಮ ಈ ಹೊಸ ಮನೆಗೆ ಗೃಹ ಪ್ರವೇಶ ಮಾಡ್ಕೊಂಬಂದು ಕರೆಕ್ಟ್ 2 ವರ್ಷ ಆಗುತ್ತೆ ರೀ. 2 ವರ್ಷ ಮುಗಿದು 3ನೇ ವರ್ಷ ಹೆಜ್ಜೆ ಇಡ್ತೀವಿ ಡಿಸೆಂಬರ್ 14ಕ್ಕೆ. ಆದರೆ ಈ 2 ವರ್ಷದಾಗ ನಾನು ಇಲ್ಲಿ ಅನುಭವಿಸಿದ್ದಂದ್ರೆ ಖರೆ ನೀವು ಹೇಳೋದು ಒಂದು ರೀತಿ ನೋಡಿದ್ರೆ ನಾನು ಎಲ್ಲ ಸ್ವಲ್ಪ ಖಾಲಿ ಕೂತಾಗ ಎಲ್ಲ ನೆನ್ಪು ಮಾಡ್ಕೋತೀನಲ್ಲ, ನೀವು ಹೇಳೋದು ಕರೆಕ್ಟ್ ರೀ. ಇಲ್ಲಿ ಬಂದಾಗಿಂದ ಸ್ವಲ್ಪ ಜಾಸ್ತಿನೇ ನಾವು ಕಷ್ಟ ಅನುಭವಿಸೀವಿ ಅಂತಲೇ ಹೇಳ್ಬೋದು. ನಾನೇನು ಅಂದ್ಕೊಂಡಿದ್ದೆ 50-50 ಐತೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಕರೆಕ್ಟಾಗಿ ಅಂದಾಜು ಮಾಡಿದ್ರೆ ಪ್ರತಿಯೊಂದು ಒಂದರಿಂದ ಒಂದು, ಒಂದರಿಂದ ಒಂದು ನೆನ್ಪು ಮಾಡ್ಕೊಂಡು ಬಂದ್ರೆ ಪ್ರತಿ ಒಂದು ಘಟನೆಗೆ ಒಂದು ಸಂಬಂಧ ಐತಿ, ಒಂದು ಘಟನೆಗೆ ಒಂದು ಸಂಬಂಧ ಐತಿ, ಹಂಗೆ ಜಾಸ್ತಿ ಆಗ್ಯಾವು. ನಾ ಏನು ಹೇಳಕತ್ತೀನಿ ಅಂತ ಅರ್ಥ ಆಗ್ತೈತಿ ನಿಮ್ಗೆ. ಯಾಕಂದ್ರೆ ಪ್ರತಿಯೊಂದನ್ನು ವ್ಲಾಗ್ ಮಾಡಿ ಶೇರ್ ಮಾಡ್ಕೊಂಡಿರ್ತೀನಿ ನಿಮ್ಮ ಜೊತೆಗೆ. ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಬೇಗನೆ ಅರ್ಥ ಆಗುತ್ತೆ ನಾ ಏನು ಹೇಳ್ಕೊಡ್ತೀನಿ ಅನ್ನೋದು. ಎಷ್ಟೋ ಎಷ್ಟೋ ಒಂದು ನೀವೆಲ್ಲ ನೋಡಿರಿ, ಎಷ್ಟೋ ಒಂದು ಜಗಳ, ದೊಡ್ಡ ದೊಡ್ಡ ಜಗಳ ಆದವು ನಮಗೆ. ಆಮೇಲೆ ತನಗೆ ಎಷ್ಟು ಸರಿ ಆರಾಮಿಲ್ದಂಗೆ ಆಯಿತು, ಎಷ್ಟು ಸರಿ ಅಡ್ಮಿಟ್ ಆಗಿ ಬಂದ, ಅದು ಆಯಿತು. ಆಮೇಲೆ ನಮ್ಮಿಬ್ಬರ ನಡುವೆ ಎಷ್ಟೋ ಒಂದು ಮನಸ್ತಾಪ ಜಗಳ ಎಲ್ಲ ದೊಡ್ಡ ದೊಡ್ಡವು ಆದವು. ನಾನು ಊರಿಗೆ ಹೋಗ್ಕೊತಿದ್ದೆ, ಅದು ಸ್ವಲ್ಪ ಪರ್ಸ್ನಲ್ ಅಂದ್ಕೊಂಡ್ರು ನಮ್ಮಿಬ್ಬರ ಜಗಳ. ಮಿಕ್ಕಿದ್ದು ಆದರೂ ಒಂದಕ್ಕೊಂದು ಭಾಳ ಲಿಂಕ್ ಅದಾವೆ ರೀ ಇವು. ಆವಾಗ ನನಗೆ ಅನಿಸ್ತೈತಿ ನೀವು ಹೇಳಿದ್ದು ಸರಿ ಅಂತೇಳಿ. ಆಮೇಲೆ ನಮ್ಮ ಮನೆಯೊಳಗೆ ನಿಮ್ಗೆ ಆನ್ ಕ್ಯಾಮ್ರಾ ತೋರಿಸಿಲ್ಲ, ತೋರಿಸ್ದೇ ಇರೋದು ನಾನು ಗಮನಿಸಿರೋದಂದ್ರೆ ಕೆಲವೊಂದು ವಿಷಯ ಅದಾವೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಯಾಕಂದ್ರೆ ನೀವೆಲ್ಲ ಹೇಳ್ದಂಗೆ ಏನಾದರೂ ಸಮಥಿಂಗ್ is there ಅಂತಾರಲ್ಲ, ಹಂಗೆ ಏನಾದರೂ ಒಂದು ಇರ್ಬೇಕಂತೇಳಿ ನಂಗೆ ಅದು ನಿಜ ಅನ್ಸಕತ್ತೈತಿ. ಯಾಕಂದ್ರೆ ಕೆಲವೊಂದು ಹೇಳ್ತೀನಿ ಏನೆಲ್ಲ ಆಕ್ಕವು ಅಂತೇಳಿ, ಅದು ಇದ್ರೆ ಮೋಸ್ಟ್ಲಿ ಇರ್ಬೋದೇನೋ ಅಂತ ಅನ್ನಿಸ್ತೈತಿ ನೆಗೆಟಿವ್ ಎನರ್ಜಿ. ಅದೇ ಹೊರಗಿಂದು ಅವಾಗ ಒಂದಿಷ್ಟು ಸ್ವಲ್ಪ ದಿವ್ಸ ಹೆದರ್ಕೊಂಡಿದ್ವಿ ನಾವು, ಸೌಂಡ್ ಬರ್ತದೆ ಇದು ಅಂತೇಳಿ. ಅದೆಲ್ಲ ನಂಗೆ ಕ್ಲಿಯರ್ ಆತು. ಆಮೇಲೆ ಅದೆಲ್ಲ ಭಯನ ಹೋತು ಬಿಡ್ರಿ. ಅದು ನೀವು ಹೇಳ್ದಂಗೆ ಬೇರೆ ಏನೋ ಹುಳದ ಸೌಂಡ ಅದು ಅಂತೇಳಿ ನಮ್ಗೆ ಪಕ್ಕಾ ಆಯಿತು. ಆ ವಿಷಯವಾಗಿ ಹೆದರಿಕೆ ಇಲ್ಲ ನಮ್ಗೆ. ಆದ್ರೆ ಮನೆಯೊಳಗೆ ಕೆಲವೊಂದು ಸೂಕ್ಷ್ಮಗಳನ್ನು ವಿಚಾರ ಗಮನಿಸಿದಾಗ ಆ ಥರ ಅನಿಸ್ತೈತ್ರಿ ನಂಗೆ. ಯಾಕಂದ್ರೆ ನಾನು ಕೆಲವೊಂದು ಉಪಾಯಗಳನ್ನ ಕಂಡುಕೊಂಡು ಅದನ್ನು ಪ್ರಯೋಗ ಮಾಡಿ ನೋಡಿದಾಗ ನನಗೂ 100ಕ್ಕೆ ಒಂದು 80% ಕರೆಕ್ಟ್ ಅಂತ ಅನ್ಸಕತೈತಿ. ಯಾಕಂದ್ರೆ ಹೇಳ್ತೀನಿ ಏನಂತೇಳಿ, ಸಡನ್ನಾಗಿ ನಮ್ಮದು ತುಳಸಿ ಬಾಡೋದು ಒಂದು, ಅದು ಹೆಂಗೆ ಅಂತ ಮಳೆಗಾಲದಾಗ ಬಾಡ್ತೈತ್ರಿ ಅದು. ಹಂಗತೆ ಎಷ್ಟು ಚಂದ ಚಿಗ್ತಿರ್ತೈತಿ ಅದು, ಯಾವಾಗ ಬಾಡತೈತಿ ಸಡನ್ನಾಗಿ ಬಾಡ್ಕೊಂಡಿರ್ತೈತಿ ತುಳಸಿ ಅದು. ನೆಕ್ಸ್ಟು ಅನ್ನ ರೀ, ನೈಟಿಂದು ಅನ್ನ ಮಿಕ್ಕಿಟ್ಟು ಉಳ್ದಿರ್ತೈತಲ್ಲ, ತೆಗೆದಿಟ್ಟಿರ್ತೀವಲ್ಲ, ಮುಂಜಾನೆ ಪೂರ್ತಿ ಚೇಂಜ್ ಆಗಿರ್ತೈತೆ ಅದು ಬಣ್ಣ. ಸುಮಾರು ಸರಿ ಅಬ್ಸರ್ವ್ ಮಾಡಿ ನಾನು ಒಂದು ಸರಿ ನಿಮ್ಗೆ ಹೇಳಿನ ಇದನ್ನು ಯಾಕಂತೇಳಿ, ಯಾಕೆ ಈ ಥರ ಆಕೈತೆ ಅಂತೇಳಿ. ಅದಕ್ಕೆ ನೀವು ಹೋದ್ರೆ ಆ ಥರ ಇದ್ರೆ ಅದು ಅದ್ರದ್ದೇ ಆಗೈತೆ ಅನ್ನೋದು ಒಂದು ಲಕ್ಷಣ ಅದು ಅಂತೇಳಿ. ಆದ್ರೆ ಒಂದಷ್ಟು ಜನ ಹೇಳ್ತಾರೆ ನಂಬೋದು ಸುಮ್ಮ ಬಿಡೋದು ಅವ್ರವ್ರಿಗೆ ಬುದ್ಧಿಮಟ್ಟಕ್ಕೆ ಬಿಟ್ಟಿದ್ದು, ಅವ್ರವ್ರ ಅನುಭವಕ್ಕೆ ಬಿಟ್ಟಿದ್ದು. ಬುದ್ಧಿಮಟ್ಟ ಅನ್ನೋಕ್ಕಿಂತ ಅವ್ರವ್ರ ಅನುಭವಕ್ಕೆ ಬಿಟ್ಟಿದ್ದು ಅದು. ಯಾಕಂದ್ರೆ ಅವ್ರು ಈ ವಿಷಯವಾಗಿ ಅನುಭವಿಸಿದಾರೆ ಅಂದ್ರೆ, ಅನುಭವಿಸ್ದವ್ರಾದ್ರೆ ನಂಬ್ತಾರೆ. ಏನೋ ಅಂಥದ್ದು ಏನೋ ಅವ್ರಿಗೆ ಅವ್ರ ಜೀವನದಾಗ ಅವೆಲ್ಲ ಆ ಥರ ಎಲ್ಲ ಆಗಿಲ್ಲ ಅಂದಾಗ ನಂಬೋಕೆ ಸ್ವಲ್ಪ ಕಷ್ಟ ಆಕೈತಿ. ಅದು ನಂಗೆ ಮಾತ್ರ ಖರೇನ ಅನ್ಸೈತ್ರಿ ನೀವೆಲ್ಲ ಹೇಳೋದು. ಅದಕ್ಕೆ ಏನು ಸೊಲ್ಯೂಷನ್ ನೀವೆಲ್ಲ ಗೊತ್ತೈತೆ, ನಾವು ಮನೆ ದೇವ್ರಿಗೂ ಹೋಗಿ ಬಂದ್ವಿ. ಎಷ್ಟೋ ಜನ ಮನೆ ದೇವ್ರಿಗೆ ಹೋಗ್ರಿ, ನಾವು ಭಗವದ್ಗೀತೆ ಓದ್ರಿ ಅಂತೇಳಿ ನಮ್ಮ ಮನ್ಯಾಗ ನಿಮಗೆಲ್ಲ ಗೊತ್ತೈತಿ. ನಾನು ಪೂಜೆ ಮಾಡಿದ್ರಾಗ ಆ ಕ್ಲಿಪ್ಪಿಂಗ್ ಒಳಗೆ ತೋರಿಸಿರ್ತೀನಿ, ನೀವು ಅಬ್ಸರ್ವ್ ಮಾಡಿರ್ತೀರಿ. ನಮ್ಮ ಮನ್ಯಾಗ ಭಗವದ್ಗೀತೆನೂ ಐತಿ, ಭಗವದ್ಗೀತೆನೂ ಓದ್ತೀನಿ. ಹಾಗೆ ಮನೆ ದೇವ್ರಿಗೂ ಹೋಗಿ ಬಂದೀವಿ ನಾವು, ಮೊನ್ನೆ ಮೊನ್ನೆರ ಹೋಗಿ ಬಂದೀವಿ. ಒಂದು 5-6 ತಿಂಗಳಾಗಿಲ್ಲ ನಾವು ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದೀವಿ. ಆದರೆ ಹೆಣ್ಣು ದೇವ್ರಿಗೆ ಹೋಗಿಲ್ಲ ರೀ. ಹೆಣ್ಣು ದೇವ್ರಿಗೆ ಹೋಗಿ ಹತ್ತತ್ರ ಒಂದು ವರ್ಷ ಆಯ್ತು ಹೋಗಿಲ್ಲ. ಗಂಡು ದೇವ್ರಿಗಂತೂ ಹೋಗಿ ಬಂದೀವಿ, ಮನೆ ಗಂಡು ದೇವರಿಗೆ. ಹೆಣ್ಣು ದೇವ್ರಿಗೆ ಹೋಗ್ಬೇಕು ಎಲ್ಲಮ್ಮಗ. ಆದ್ರೆ ಅದಕ್ಕೆ ಮಾಡೋ ಬಲ್ಲ ಯಾವ ರೀತಿ ಏನು ಗೊತ್ತಿಲ್ಲ.
ಏನು ಮಾಡ್ಬೇಕಂತ ಗೊತ್ತಾಗಲ್ದು. ದಿನ ಒಂದು ದಿನ ಒಂದು ಏನಾದರೂ ಒಂದು ಏನಾದರೂ ಒಂದು ಕಾದಿರ್ತವೆ. ಮತ್ತು ನಿನ್ನೆದು ಅದನ್ನ ಮರ್ತೀನಿ, ದೊಡ್ಡದು ಹೈಲೈಟ್ ಅದು. ಎಷ್ಟು ಕೂದಲೆಳೆ ಅಂದ್ರೊಳಗೆ ಪಾರಾಗಿದ್ದು ಅದೊಂದು ನಿನ್ನೆ ಒಂದು ಹಂಗಾತು. ಅದನ್ನ ಹತ್ತಿರದಿಂದ ನೋಡಿ ಇನ್ನೂ ಹೆದರಿಕೆ ಆಯ್ತು ನಂಗೆ, ಭಾಳ ಭಾಳ ಹೆದರಿದ್ದೆ. ಈ ಥರ ಎಲ್ಲ ಆಗ್ತೈತಿ. ಹಾಗಾಗಿ ಬೇರೆ ನಿಮ್ಗೇನಾದರೂ ಬೇರೆ ನಾ ಈಗೇನು ನೀವೆಲ್ಲ ಹೇಳಿದ್ನ ನಾ ಹೇಳೀನಿ, ಅದು ಬಿಟ್ಟು ಬೇರೆ ಏನಾದರೂ ಪರಿಹಾರ ಇದ್ದ ಕಮೆಂಟ್ ಒಳಗೆ ತಿಳಿಸ್ರಿ ಏನು ಮಾಡ್ಬೋದು ಅಂತೇಳಿ. ತಂಬಾರ ಏನು ನಮ್ಮ ಕೂಸು ಬೇಡ ಅಂದ್ರೆ ಡೈರೆಕ್ಟ್.
ಇಲ್ಲಿ ಮಮ್ಮಿ, ಇವು ಹ್ಯಾಂಡ್ಸ್ನ ಇಲ್ಲಿ ಚುಚ್ಚ ಇಲ್ಲಿ.
ಹ್ಞೂ
ಫಸ್ಟ್
ನಾನು ಈ ಪಪ್ಪ ಏನಂದ್ವಿ ಅಂದ್ರೆ ಇಷ್ಟು ಮಾಡಿದ್ದು ಸಾಕು, ಹಂಗೆ ಹ್ಯಾಂಡ್ಸ್ನ ಮಾರ್ಕರ್ ಇಲ್ಲ ಬರ್ಕೊಂಡು ಹೋಗಪ್ಪ ಅಂದ್ರೆ ಇಲ್ಲಂತ್ರಿ ಒಂದು ಸ್ಟಿಕ್ ಹಾಕಿ ಅದಕ್ಕೊಂದು ತಾ 3 ಪೇಪರ್ ಇಲ್ಲ 3 ಹ್ಯಾಂಡ್ಸ್ ಮಾಡ್ಯಾನ್ರಿ.
ಫಸ್ಟ್ ಇರಾಕ್
ಇದು ಯಾವ್ದು ಅವರ್ ಎಂಡ್ ಅಲ್ಲಿದು ಮಿನಿಟ್ ಇದು ನೋಡ್ರಿ ಚಂದ ತಲೆ ಉಡ್ಸ್ಯಾನ ಅವರ್ ಹ್ಯಾಂಡ್ ಇದು.
ಇದು ಅವರ್ ಹ್ಯಾಂಡ್. ಇದು ಅವರ್ ಹ್ಯಾಂಡ್, ಇದು ಮಿನಿಟ್ ಹ್ಯಾಂಡ್, ಇದು ಸೆಕೆಂಡ್ ಹ್ಯಾಂಡ್.
ಹ್ಞೂ ಹ್ಞೂ ಕಡ್ಡಿಯಲ್ಲಿ ಚುಚ್ಚಿ ಇದಕ್ಕೆ
ಅಲ್ಲಿ ವುಡ್ಡಿನ ಕಡೆ ಕಡೆ ಐತಿ.
ಹ್ಞೂ ಹ್ಞೂ ಪಿನ್ನ ಬೇಕು ಇದಕ್ಕೆ. ಒಂದು ಹೋಲ್ ಮಾಡಿದ್ರೆ ಹಾಕ ಪಿನ್ನ ತಂಬು. ಇಲ್ಲೊಂದು ಇಟ್ಟೈತೆ ನೋಡಿ ಇಲ್ಲಿ ಟೇಬಲ್ ಮೇಲೆ. ಪಿನ್ನ ಹಾಕಿ ಉಪ್ಪ 3 ಹೋಲ್ ಮಾಡೋಣ, ಅವನು ಇದ್ರೊಳಗೆ ಸೇರ್ಸೋಣ, ಈಸಿ ಆಗುತ್ತೆ.
ಟೇಬಲ್ ಮೇಲೆ.
ಹ್ಞೂ ಆ ಕಡೆ ಸೈಡ್ ಇತ್ತು
ಮಮ್ಮಿ, ಇಲ್ಲೇ ಐತಿ.
ಕೊಡಪ್ಪ. Thank you ಅಂತಲೂ ಬೇಗ ಹುಡುಕೊಟ್ಬಿಡ್ತೈತಿ.
ಅಲ್ಲೇ ಸೋಫಾ ಮೇಲೆ ಇಟ್ಟಿದ್ದೀನಿ ನಾನು. ಫಸ್ಟ್ ಇದು.
ಹ್ಞೂ ಮೇಡಮ್ ತಡಿ.
ನೋಡಲ್ಲಿ ಏನು ಮಾಡ್ತಾನ ಜಾಂಬುವ.
ಹ್ಞೂ
ಒಂದೊಂದು ವೇಸ್ಟಾ?
ಅವನು ರೊಟೇಟ್ ಆಗಂಗೆ ಮಾಡ್ಕೊಂಡ, ನಾವು ಬೇಡ ಅಂದ್ರೂ ಹ್ಯಾಂಡ್ಸ್ ಎಲ್ಲ ಮಾಡ್ಕೊಂಡು ಎಷ್ಟು ನೀಟಾಗಿ ಮಾಡ್ಯಾನ ತೋರಿಸ್ತೀನಿ ನಿಮ್ಗೆ ಅದು ಹೆಂಗೆ ಮೂವ್ ಆಗುತ್ತೆ ಅಂತೇಳಿ.